ಕಿಕ್ ಬಾಕ್ಸಿಂಗ್ನಲ್ಲಿ ದೇಶಕ್ಕೆ ಕೀರ್ತಿ ತಂದ ಏಳು ವರ್ಷದ ಬಾಲಕ ರಿಶ್ವಿಕ್ ಶಿವ. ಮಹದೇವಪುರ ಕ್ಷೇತ್ರದ ಮಾರತಹಳ್ಳಿಯ ಬಡ ಕುಟುಂಬದ ಏಳು ವರ್ಷದ ರಿಶ್ವಿಕ್ ಎಂಬ ಬಾಲಕ ಕಿಕ್ ಬಾಕ್ಸಿಂಗ್ ಕ್ಷೇತ್ರದಲ್ಲಿ ಮೈಲುಗಲ್ಲು ಸಾಧಿಸಿ ಭಾರತಕ್ಕೆ ಕೀರ್ತಿ ತಂದಿದ್ದಾನೆ. ಥೈಲ್ಯಾಂಡ್ನಲ್ಲಿ ಆಯೋಜಿಸಿದ್ದ ಆರನೇ ಅಂತಾರಾಷ್ಟ್ರೀಯ ಥೈ ಮಾರ್ಷಲ್ ಆರ್ಟ್ಸ್ ಗೇಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Institute of Eight Limbs Fitness Centre ಸಂಸ್ಥೆಯ ಮೂರು ಕ್ರೀಡಾ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಏಳು ವರ್ಷದ ಬಾಲಕ ಸುಮಾರು ನಾಲ್ಕು ವರ್ಷದಿಂದ ಸತತ ಪ್ರಯತ್ನ ಹಾಗೂ ತರಬೇತಿ ಪಡೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕಂಚಿನ ಪದಕ ಗೆದ್ದು ಭಾರತ ದೇಶಕ್ಕೆ ಹಾಗೂ ಕನ್ನಡ ನಾಡಿಗೆ ಕೀರ್ತಿ ತಂದಿದ್ದಾನೆ. ಮುಂದಿನ ಒಲಿಂಪಿಕ್ಸ್ ಕ್ರೀಡೆಯಲ್ಲಿ ಚಿನ್ನವನ್ನ ಗೆದ್ದು ಬರಲಿ ಎಂದು ಕ್ರೀಡಾಪಟು ಹಾಗೂ ಇನ್ಸ್ಟಿಟ್ಯೂಟ್ ಆಫ್ ಏಟ್ ಲಿಂಬ್ಸ್ ಫಿಟ್ನೆಸ್ ತರಬೇತಿ ಕೇಂದ್ರದ ಮುಖ್ಯಸ್ಥ ಪುನೀತ್ ರೆಡ್ಡಿ ಶುಭ ಹಾರೈಸಿದರು. ಈ ಸ್ಪರ್ಧೆಯಲ್ಲಿ ಸುಮಾರು ಐವತ್ತೆರಡು ದೇಶಗಳು ಪ್ರತಿನಿಧಿಸಿದ್ದು, ಇದೇ ಮೊದಲ ಬಾರಿಗೆ ಅತಿ ಸಣ್ಣ ವಯಸ್ಸಿನ ರಿಶ್ವಿಕ್ ಶಿವ ಮೊದಲ ಬಾರಿಗೆ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಕಂಚಿನ ಪದಕವನ್ನ ಗೆದ್ದಿರುವುದು ದೇಶಕ್ಕೆ ಹೆಮ್ಮೆಯ ವಿಷಯ ಎಂದರು. ಇದೇ ವೇಳೆ ಕಂಚಿನ ಪದಕ ಗೆದ್ದ ಮೊಹಮ್ಮದ್ ಸಾರಾಹ್ ಬಾಲಕ ರಿಶ್ವಿಕ್ ಶಿವ ಪೋಷಕರಾದ ಶ್ರೀಮತಿ ಅಮರಾವತಿ ಶಿವಶಂಕರ್, ಸಂಸ್ಥೆಯ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ವಿಜೇತರಿಗೆ ಗೌರವಿಸಿ ಅಭಿನಂದಿಸಿದರು.